Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ನಲ್ಲಿ SEO ಅಂದರೆ ನಮಗೆ ಇವಾಗ SEO ಏನಕ್ಕೆ ಬೇಕು, ಏನಕ್ಕೋಸ್ಕರ ಅದನ್ನು ನಾವು ಮಾಡ್ಕೊಳ್ಬೇಕು, ಏನಕ್ಕೋಸ್ಕರ ಅದರ ಬಗ್ಗೆ ತಿಳ್ಕೊಳ್ಬೇಕು, ಕಂಪ್ಲೀಟ್ ವಿಡಿಯೋ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಆಸೆ ಇರುತ್ತೆ ಏನಂದರೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ಯೂಟ್ಯೂಬ್ ಚಾನಲ್ ಗ್ರೋ ಮಾಡ್ಕೋಬೇಕು ಅಥವಾ ಅರ್ನಿಂಗ್ ಮಾಡಬೇಕು. 2025ನಲ್ಲಿ ನೀವು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಯೂಟ್ಯೂಬ್ನ ಇಲ್ಲ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ, ಬಟ್ 2025ನಲ್ಲಿ ನಾವು ಯೂಟ್ಯೂಬ್ನ ಚೆನ್ನಾಗಿ ನಾವು ರನ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಗ್ರೋ ಆಗಬೇಕು ಅಂದ್ಕೊಂಡಿರೋರಿಗೆ ತುಂಬ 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 ಹೆಲ್ಪ್ಫುಲ್ ಆಗುವಂಥ ಒಂದು ವಿಡಿಯೋ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಒಂದು ವರ್ಷದೊಳಗಡೆ ನಾವು ನಮ್ಮ ಚಾನಲ್ನ ಮಾನಿಟೈಸ್ ಮಾಡ್ಕೊಳ್ಬೇಕು, ಚಾನಲ್ನ ಗ್ರೋ ಮಾಡಬೇಕು, ಜೊತೆಲಿ ನಮ್ಮ ಒಂದು ಅರ್ನಿಂಗ್ಸ್ ಕೂಡ ನಾವು ಸ್ಟಾರ್ಟ್ ಮಾಡ್ಕೊಳ್ಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಬಟ್ ಎಲ್ಲರಿಗೆ ಎಷ್ಟು ಜನಕ್ಕೆ ಒಂದು ಎಷ್ಟೋ ಜನದಲ್ಲಿ ಒಬ್ಬರಿಗೆ ಆ ಥರ ಒಂದು ಬೇಗ ಮಾನಿಟೈಸೇಷನ್ ಆಗೋದಾಗಲಿ, ಪ್ರತಿ ತಿಂಗಳು ಅರ್ನಿಂಗ್ ಬರೋದಾಗಲಿ, ಪ್ರತಿಯೊಂದೂ ಆಗೋದು ತುಂಬ ರೇರ್ನಲ್ಲಿ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಅರ್ನಿಂಗ್ಸ್ ಒಂದೇ ಫೋಕಸ್ ಮಾಡೋದಕ್ಕಿಂತ ನಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡೋದ್ರಿಂದ ನಮ್ಮ ಅರ್ನಿಂಗ್ಸ್ ಅದಾಗದೇ ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬರ್ತಾ ಹೋಗುತ್ತೆ. ನಾನು ಹೇಳೋದೇನಂತಂದರೆ, ಫಸ್ಟ್ ಬಂದುಬಿಟ್ಟು ಯಾವಾಗಲೂ ಕೆಟಗರಿ ಅಥವಾ ನಮ್ಮ ಕಂಟೆಂಟ್ ಯಾವುದಿರುತ್ತೆ, ನಾವು ಯಾವುದ್ರ ಮೇಲೆ ನಾವು ವೀಡಿಯೋಸ್ ಮಾಡ್ತಿದ್ದೀವಿ, ಅದ್ರ ಬಗ್ಗೆ ನಮಗೆ ಎಷ್ಟು ತಿಳ್ಕೊಂಡಿದ್ದೀವಿ, ನಮ್ಮ ವೀಡಿಯೋ ಅದ್ರ ತಕ್ಕನಂಗೆ ನಾವು ವೀಡಿಯೋ ಮಾಡ್ತಿದ್ದೀವ, ಅದಕ್ಕೆ ಬೇಕಾಗಿರುವಂಥ ಕ್ವಾಲಿಟಿ ಆಗಲಿ, ನಾವೆಷ್ಟು ಅದಕ್ಕೋಸ್ಕರ ಏನೇನೆಲ್ಲ ರಿಸರ್ಚ್ ಮಾಡಬೇಕು ಅದೆಲ್ಲ ಮಾಡ್ಕೊಂಡಿದ್ದೀವ, ನಮಗೆ ಅದ್ರ ಬಗ್ಗೆ ಎಷ್ಟು ನಾಲೆಜ್ ಇದೆ, ಪ್ರತಿಯೊಂದು ಕೂಡ ಮ್ಯಾಟರ್ ಆಗುತ್ತೆ. ಇದೆಲ್ಲದನ್ನು ಇದ್ದಾಗ ಮಾತ್ರ ನಮ್ಮ ಒಳಗಡೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಈವನ್ ಏನಂತಂದರೆ, ಈಗ ನಾನೊಂದು ವೀಡಿಯೋ ಮಾಡ್ತಾಯಿದ್ದೀನಿ, ನನಗೆ ಇವಾಗ SEO ಬಗ್ಗೆ ಹೇಳ್ತಾ ಇದ್ದೀನಿ, YouTube SEO ಬಗ್ಗೆ ಹೇಳ್ತಾ ಇದ್ದೀನಿ. SEO ಹೇಳಬೇಕಂದ್ರೆ ನನಗೆ ಫಸ್ಟ್ ಅದ್ರ ಬಗ್ಗೆ ಗೊತ್ತಿರಬೇಕು, ನನಗೆ ಅದರಿಂದ ಏನಾದರೂ ಯೂಸ್ ಆಗಿದ್ದರೆ ಮಾತ್ರ ನಿಮಗೆ ಹೇಳಿದಾಗ ನಿಮಗೆ ಅದ್ರದ್ದು ಬೆನಿಫಿಟ್ ಸಿಗುತ್ತೆ. ಜೊತೆಲಿ ನಿಮಗೂ ಅನಿಸುತ್ತೆ, ಓ ಇವರು ಯೂಸ್ ಮಾಡಿ ಇವರು ಚೆನ್ನಾಗಾಗಿದೆ ಅಂದರೆ ನಾವು ಇದನ್ನು ಅಪ್ಲೈ ಮಾಡ್ಬೋದು ನಮ್ಮ ವೀಡಿಯೋಗಳಲ್ಲಿ, ಸೊ ನನಗೂ ಇದು ವರ್ಕ್ ಆಗುತ್ತೆ ಅಂತ ನಿಮಗೆ ಅನಿಸುತ್ತೆ. ಏನೂ ಇಲ್ಲದೆ ನಾನು ಏನೂ ಮಾಡದೆ ನನಗೆ ಅದು ಯೂಸ್ ಆಗದೆ ನಾನು ಸುಮ್ಮನೆ ಒಂದು ಹೇಳ್ತೀನಿ ಅಂತ ಹೇಳಿದ್ರೆ ಅದು ಯಾವತ್ತಿಗೂ ನಿಮಗೂ ಕಾನ್ಫಿಡೆನ್ಸ್ ಬರಲ್ಲ, ನಿಮಗೂ ಅದು ಮಾಡಬೇಕು. ಇವಾಗ ನಾನು ಏನೇ ಒಂದು ಚೇಂಜಸ್ ಹೇಳ್ದು ವೀಡಿಯೋದಲ್ಲಿ ನಿಮಗೆ ಮಾಡಬೇಕಂತ ಅನಿಸೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟು ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿರ್ತೀನಿ, ನನಗೆ ಚೆನ್ನಾಗಿ ಅನಿಸಿದ್ರೆ ಮಾತ್ರ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ತೀನಿ, because ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅನ್ನೋದಷ್ಟು ನನ್ನ ಇಂಟೆನ್ಷನ್. ಸೊ SEO ಏನು ಅನ್ನೋದು ಕಂಪ್ಲೀಟಾಗಿ ಇವತ್ತಿನ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅದನ್ನು ಮಾಡೋದ್ರಿಂದ ತುಂಬ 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 ಚೇಂಜಸ್ ನಿಮ್ಮ ಒಂದು ವೀಡಿಯೋಗಳಲ್ಲಿ ನೀವು ನೋಡೋಕ್ಕೆ ಸಿಗುತ್ತೆ. ಜೊತೆಲಿ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಆ್ಯಂಡ್ ಅರ್ನಿಂಗ್ಸ್ ಕೂಡ ಚೆನ್ನಾಗಾಗುತ್ತೆ. ಸೊ ಇವತ್ತಿನ ವೀಡಿಯೋ ಇದ್ರ ಬಗ್ಗೆ ಇರುತ್ತೆ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಯೂಟ್ಯೂಬ್ ರಿಲೇಟೆಡ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ನಿಮಗೆ ತೋರಿಸ್ತೀನಿ. ನಾನು ನಿನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ.
ನಮ್ಮ ಚಾನೆಲ್ ಒಂದೇ ವಾರದಲ್ಲಿ ಮಾನಿಟೈಸೇಷನ್ ಹೇಗೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಅದನ್ನು ವಾಚ್ ಮಾಡಿ. ಆ್ಯಂಡ್ ಅದರದ್ದು SEOನ ನಾನು ಇವತ್ತು ತೋರಿಸ್ತೀನಿ, means screen recording with screen recording ತೋರಿಸ್ತೀನಿ. ಸೊ ಈ ವಿಡಿಯೋ ಆದಮೇಲೆ ಕಂಪಲ್ಸರಿ ಫಸ್ಟು ಡೀಟೇಲಾಗಿ ವಿಡಿಯೋ ನೋಡ್ಕೊಳ್ಳಿ. ನಾನು ಏನೇನೆಲ್ಲ ಚೇಂಜಸ್ ಹೇಳಿದ್ದೀನಿ, ಏನೇನೆಲ್ಲ ಚೇಂಜಸ್ ಮಾಡಿದ್ದೀನಿ ಅನ್ನೋದನ್ನು ಮಿಸ್ ಮಾಡದೆ ನೋಡಿ. ಸೊ ಇದು ನೋಡಾದಮೇಲೆ ನೀವು ಹೋಗಿ ಆ ವಿಡಿಯೋ ವಾಚ್ ಮಾಡಿದ್ರೆ ನಿಮಗೆ ಅದರಲ್ಲಿ ವ್ಯೂಸ್ ಆಗಲಿ, ಅದ್ರ ಹಿಂದೆ ಒಂದು 2-3 ವೀಡಿಯೋಸ್ನ ನೋಡಿ, ಅದಕ್ಕಿರೋ ವ್ಯೂಸ್ಗೆ ಆಗಿರ್ಬೋದು. ಇವತ್ತು ನಾನು SEO ಮಾಡಿ ನಾನು ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೂ ಮುಂಚೆ ನಾನು SEO ಏನು ಮಾಡದೆ ಅಪ್ಲೋಡ್ ಮಾಡಿರೋ ವಿಡಿಯೋಗೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದನ್ನು ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ, SEO with SEO ನಾವು ವಿಡಿಯೋ ಮಾಡಿದ್ರೆ ನಮ್ಮ ವ್ಯೂಸ್ ಯಾವ ಥರ ಇರುತ್ತೆ ಅಂತ. ಆದರೆ ಲಾಸ್ಟಲ್ಲಿ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಕೂಡ ಹಾಕ್ತೀನಿ, ವಿತ್ SEO ನಾನು ಮಾಡಿರುವಂಥ ವಿಡಿಯೋ ಸ್ಕ್ರೀನ್ ರೆಕಾರ್ಡಿಂಗ್ ಕೂಡ ಹಾಕ್ತೀನಿ. ಹೇಗಿದೆ ಆ ವಿಡಿಯೋ, ವ್ಯೂಸ್ ಆಗಲಿ ಪ್ರತಿಯೊಂದು ಹೇಗಿದೆ ಅನ್ನೋದು ಕೂಡ ನಾನು ಆದರೆ ಹಾಕ್ತೀನಿ, ಇಲ್ಲಾಂದರೆ ಹೋಗಿ ನೀವು ವಾಚ್ ಮಾಡ್ಬೋದು. ಸೊ ಫಸ್ಟ್ ಬನ್ನಿ SEO ಹೇಗೆ ನಾವು ಮಾಡೋದು, ಹೇಗೆ ಅದೆಲ್ಲ ಇರುತ್ತೆ ಅನ್ನೋದು ನೋಡ್ಕೊಬರೋಣ.
ಫಸ್ಟು ನೀವು ಸ್ಟುಡಿಯೋಗೆ ಹೋಗಿ, ನಾನು ನನ್ನ ವಿಡಿಯೋದಲ್ಲಿ ನಾನು ತೋರಿಸೋದಾದರೆ ಯಾವ ರೀತಿ ವ್ಯೂಸ್ ಜಾಸ್ತಿ ಆಗಿದೆ, ಯಾವಾಗಿಂದ ನಾನು ವೀಡಿಯೋಸ್ನ ನಾನು ಹಾಕ್ತಾಯಿದ್ದೀನಿ, ಸೊ ಆವಾಗಿಂದ ನನ್ನ ವ್ಯೂಸ್ ಹೇಗಿದೆ ನನ್ನ ಚಾನಲ್ನಲ್ಲಿ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಯಾವಾಗಲೂ ನಾನು ಕನ್ಸಿಸ್ಟೆಂಟಾಗಿ ಹೇಳ್ತಾ ಇರ್ತೀನಿ, ಕನ್ಸಿಸ್ಟೆಂಟಾಗಿರಿ ಕನ್ಸಿಸ್ಟೆಂಟಾಗಿರಿ ಅಂತ. ನೀವು ಎಷ್ಟೇ SEO ನೋಡೋದ್ರ ಜೊತೆಗೆ ನಿಮ್ಮ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ವ್ಯೂಸ್ ನೋಡೋದಾದರೆ ಇಲ್ಲಿ ನಾವು ಆ್ಯರೋ ಮಾರ್ಕ್, ನಾವು ಯಾವಾಗಲೂ ಹೇಳ್ತೀವಿ ಆ್ಯರೋ ಮಾರ್ಕ್ ಮೇಲೆ ತೋರಿಸ್ತಿರ್ಬೇಕು ಗ್ರೀನ್ ಕಲರಲ್ಲಿ. ಸೊ ಆವಾಗ ನಮ್ಮ ವೀಡಿಯೋ ಚೆನ್ನಾಗಿ ರನ್ ಆಗ್ತಿದೆ, ನಮಗೆ ವ್ಯೂಸ್ ಚೆನ್ನಾಗಿ ಬರ್ತಿದೆ, ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಗ್ರೋ ಆಗ್ತಿದ್ದಾರೆ ಅಂತ. ಸೊ ಇಲ್ಲಿ ನೀವು ವಾಚ್ ಟೈಮ್ ನೋಡೋದಾದರೆ ಈ ಒಂದು ಲಾಸ್ಟ್ 28 ಡೇಸಲ್ಲಿ 1.1K views ಇದೆ. ಲಾಸ್ಟ್ 28 ಡೇಸ್ ಅಂತ ತೋರಿಸ್ತಾ ಇರೋದು ಇದು. ಆ್ಯಕ್ಚುಲಿ ಎಲ್ಲ ಕೌಂಟ್ ಮಾಡಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಆ್ಯಂಡ್ ವ್ಯೂಸ್ ಬಂದುಬಿಟ್ಟು 26.5K views ತೋರಿಸ್ತಾ ಇದೆ. ಸೊ ಇದೆಲ್ಲ ಏನು ಮೇಯ್ನ್ ಆಗುತ್ತೆ, ಏನಕ್ಕೋಸ್ಕರ ಮೇಯ್ನ್ ಆಗುತ್ತೆ ಅಂದರೆ ನಾನು ತೋರಿಸ್ತಾ ಇರೋದು, ಸೊ ಹೇಗೆ ನಮ್ಮ ಒಂದು ವ್ಯೂಸ್ ಆಗಲಿ, ನಮ್ಮ ಒಂದು ಕನ್ಸಿಸ್ಟೆನ್ಸಿ ಆಗಲಿ, ನಮ್ಮ ವಿಡಿಯೋ ಕಂಟೆಂಟ್ ಆಗಲಿ ಹೇಗೆ ನಮ್ಮ ವ್ಯೂಸ್ ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ಫಸ್ಟು ತೋರಿಸ್ಬಿಟ್ಟು ನಾನು SEO ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ತೋರಿಸ್ತೀನಿ. ಲಾಸ್ಟ್ ನಾನು ಒಂದು ವಿಡಿಯೋ ಹಾಕಿದ್ದೆ ಇಲ್ಲಿ, how to get 1000 subscribers in one day ಅಂತ ಹೇಳಿ ಯೂಟ್ಯೂಬಲ್ಲಿ ಅಂತ. ಸೊ ಇದಕ್ಕೆ ತುಂಬ ಚೆನ್ನಾಗಿ ಜನ ಇಷ್ಟಪಟ್ಟಿದ್ದಾರೆ, ಎಷ್ಟೋ ಜನ ಸಪೋರ್ಟ್ ಮಾಡಿದ್ದಾರೆ, ಎಷ್ಟೋ ಜನ ನೆಗೆಟಿವ್ ಕಮೆಂಟ್ ಕೂಡ ಹಾಕಿದ್ದಾರೆ. ಬಟ್ ನಾನು ಎರಡಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಅಂದರೆ ಮೀನ್ಸ್ ಎಷ್ಟು ನೆಗೆಟಿವ್ ಕಮೆಂಟ್ಸ್ ಬಂದರೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಎಷ್ಟು ಜನ ನನಗೆ ಅಪ್ರಿಷಿಯೇಟ್ ಮಾಡಿದ್ದಾರೆ, ನನಗೆ ಅದಕ್ಕೆ ತುಂಬ ಖುಷಿ ಇದೆ, ಅವರಿಗೆಲ್ಲ thanks ಕೂಡ ಹೇಳ್ತೀನಿ. ಆ್ಯಂಡ್ ಇದನ್ನು ನೀವು ಕೂಡ ಅಪ್ಲೈ ಮಾಡಿ ಲೈವ್ ಬನ್ನಿ, ಇದರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ನಿಜವಾಗ್ಲೂ ಗ್ರೋ ಆಗ್ತಾರೆ. ಸೊ ಇದೊಂದೇ ವೀಡಿಯೋಯಿಂದ ನನಗೆ watch time 700 something watch time ಬಂದಿದೆ, ಇನ್ನೂ ರನ್ ಆಗ್ತಿದೆ. ನಿಮಗೆ ಅಂದಾಜು ನಾನು ಅದು ಹಾಕಿ ಒಂದು ವೀಕ್ ಅಂದ್ಕೊಳ್ಳಿ, 1K ನಮಗೆ ವಾಚ್ ಟೈಮ್ ಸಿಕ್ಬಿಡುತ್ತೆ ಒಂದೇ ಒಂದು ವೀಡಿಯೋಯಿಂದ. ಸಬ್ಸ್ಕ್ರೈಬರ್ಸ್ ಕೂಡ ಅದರಿಂದ ಎಷ್ಟೊಂದು ನನಗೆ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದಾರೆ. ಸೊ ಇದೆಲ್ಲದನ್ನು ನೀವು ಇವಾಗ ಆಲ್ರೆಡಿ ನೋಡಿದ್ದೀರಾ. ಸೊ ಒಂದು ವೀಡಿಯೋಯಿಂದ ನಮಗೆ ಅಷ್ಟು ಚೆನ್ನಾಗಿ ನಮಗೆ ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂಸ್ ಗ್ರೋ ಆಗುತ್ತಂದರೆ ನಮಗೆ ಅದ್ರ ಹಿಂದೆ ಇರೋ SEO ತುಂಬ ಇಂಪಾರ್ಟೆಂಟ್. ಸೊ ಫಸ್ಟ್ ಏನಂದರೆ ನಾವು ವೀಡಿಯೋ ಯೂಟ್ಯೂಬಿಗೆ ಹೋಗಬೇಕು. ಯೂಟ್ಯೂಬ್ನಲ್ಲಿ ನಾವು ವೀಡಿಯೋ ಅಪ್ಲೋಡ್ ಮಾಡ್ತೀವಲ್ಲ ನಾರ್ಮಲಾಗಿ, ಸೊ ಅಲ್ಲಿ ನಿಮ್ಮ ವೀಡಿಯೋ ಒಂದು ತಗೊಂಡು ನೀವು ಅಪ್ಲೋಡಿಗೆ ಅಪ್ಲೋಡಿಂಗಿಗೆ ಇಡಬೇಕು. ಸೊ ಅದನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ನೀವು ಟೈಟಲ್ನ ಬರೀಬೇಕು. ಟೈಟಲ್ ತುಂಬ ಹುಷಾರಾಗಿ ಬರೀಬೇಕು. ಟೈಟಲ್ ಫಸ್ಟ್ಗೆ ಬರೀಬೇಕಾಗುತ್ತೆ. ಯಾಕೆ ಅಂದರೆ ಯೂಟ್ಯೂಬ್ ನಮ್ಮ ಚಾನಲ್ನ ಯಾವ ಕೆಟಗರಿಗೆ ಪ್ರೊಸೆಸಿಂಗ್ ಇರುತ್ತಲ್ಲ, ಆ ಟೈಮಲ್ಲಿ ನಮ್ಮ ಯಾವ ಕೆಟಗರಿಗೆ ನಮ್ಮ ವೀಡಿಯೋನ ತೋರಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಫಸ್ಟು ಟೈಟಲ್ ನೀವು ಹಾಕಲೇಬೇಕು. ಆಮೇಲೆ ಎಡಿಟಿಂಗ್ ಏನಾದ್ರು ಮಾಡ್ಕೊಳ್ಳಿ, but title first must and should. ಕನ್ನಡದಲ್ಲಿ ಒಂದ್ಸರಿ ಕೊಡಿ, ಇಂಗ್ಲೀಷಲ್ಲಿ ಒಂದ್ಸರಿ ಕೊಡಿ. ಯಾಕಂದರೆ ಇಂಗ್ಲೀಷಲ್ಲಿ ಯಾರು ಸರ್ಚ್ ಮಾಡ್ತಾರೋ ಅವರಿಗೆ ಈ ವಿಡಿಯೋ ಕೂಡ ರೀಚ್ ಆಗುತ್ತೆ. ಎಲ್ಲರೂ ಕನ್ನಡದಲ್ಲೇ ಟೈಪ್ ಮಾಡಿ ಸರ್ಚ್ ಮಾಡಲ್ಲ, ಅದಕ್ಕೋಸ್ಕರ ಎರಡೂ ಲ್ಯಾಂಗ್ವೇಜಲ್ಲಿ ಕೊಡಿ. ಅದಾದಮೇಲೆ ಡಿಸ್ಕ್ರಿಪ್ಷನ್ ಎಲ್ಲ ತುಂಬ ಅವಶ್ಯಕತೆ ಇಲ್ಲ. ಜಸ್ಟ್ ನಾನು ಮರೆತ್ಬಿಟ್ಟು ಇಲ್ಲೇ ಡಿಸ್ಕ್ರಿಪ್ಷನ್ ನಾನು ಫಿಲಮ್ ಮಾಡಿದೆ. ಫಸ್ಟು ನಿಮ್ಮ ಟೈಟಲ್ ನೀವೇನು ಕೊಟ್ಟಿರ್ತೀರೋ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೆ ಕಾಪಿ ಮಾಡಿ ಪೇಸ್ಟ್ ಮಾಡಿ ಡಿಸ್ಕ್ರಿಪ್ಷನ್ ಒಂದೊಂದ್ಸರಿ. ನಾನಿಲ್ಲಿ ಹೀಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ಅದಾದಮೇಲೆ ನಿಮ್ಮ ಬಿಸ್ನೆಸ್ ಎನ್ಕ್ವೈರೀಸ್, ನಿಮ್ಮ ಮಾನಿಟೈಸೇಷನ್ ಆನ್ ಆಗಿದೆ ಅಂದರೆ ನಿಮ್ಮ ಬಿಸ್ನೆಸ್ ಎನ್ಕ್ವೈರೀಸ್ ಕೂಡ ನೀವು ಇಲ್ಲಿ ಹಾಕ್ಬೋದು. ಆ್ಯಂಡ್ ಹ್ಯಾಶ್ ಟ್ಯಾಗ್ಸ್ ನಿಮ್ಮ ಒಂದು ವೀಡಿಯೋ ರಿಲೇಟೆಡ್ ಏನೇನಿದೆಯೋ ಅದೆಲ್ಲದನ್ನು ನೀವು ಹ್ಯಾಶ್ ಟ್ಯಾಗ್ ಕೊಡಿ. ನೀವು ವ್ಲಾಗ್ ಮಾಡ್ತಿದ್ದೀರಾ ಅಂದರೆ ಹ್ಯಾಶ್ ಟ್ಯಾಗ್ ವ್ಲಾಗ್ ಕೊಡ್ಬೋದು, ಹ್ಯಾಶ್ ಟ್ಯಾಗ್ ಡೈಲಿ ವ್ಲಾಗ್ ಕೊಡ್ಬೋದು, ಹ್ಯಾಶ್ ಟ್ಯಾಗ್ ಕನ್ನಡ ವ್ಲಾಗ್ಸ್ ಕೊಡಿ. ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ತೀರಾ ಅಂದರೆ ಹ್ಯಾಶ್ ಟ್ಯಾಗ್ ಆರ್ಟ್ ಆ್ಯಂಡ್ craft ಕೊಡಿ, ಹ್ಯಾಶ್ ಟ್ಯಾಗ್ ಕ್ರಾಫ್ಟ್ ಕೊಡಿ, ಹ್ಯಾಶ್ ಟ್ಯಾಗ್ ಆರ್ಟ್ ಕೊಡಿ. ಸೊ ಈ ಥರ ನಿಮಗೆ ಏನೇನೆಲ್ಲ ಅನಿಸುತ್ತೋ ಎಲ್ಲದನ್ನು ಕೂಡ ನೀವು ಹ್ಯಾಶ್ ಟ್ಯಾಗ್ ಕೊಟ್ಬಿಟ್ಟು ನೀವು ಎಷ್ಟು ಥರದಲ್ಲಿ ಬೇಕಾದರೂ ಕೊಡ್ಬೋದು. ನೀವು ಒಂದು ಎಜುಕೇಷನ್ ರಿಲೇಟೆಡ್ ಏನಾದ್ರು ಮಾಡ್ತೀರಾ ಅಂದರೆ ಹ್ಯಾಶ್ ಟ್ಯಾಗ್ ನೀವು ಕ್ವಿಝ್ ಆಗಿರ್ಬೋದು, ಹ್ಯಾಶ್ ಟ್ಯಾಗ್ UPSC preparation ಆಗಿರ್ಬೋದು, ಏನು ಅನ್ಸುತ್ತೋ ನಿಮಗೆ ಆ ಥರ ಏನೇನೆಲ್ಲ ನಿಮ್ಮ ತಲೆಯಲ್ಲಿ ಬರುತ್ತೋ, ನೀವು ಒಂದು ಕ್ವಶನ್ ನೀವೇನು ಒಂದು ವೀಡಿಯೋ ಮಾಡ್ತೀರಾ ಅದು ಯಾವ್ಯಾವ ಕಡೆ ಥರದಲ್ಲಿ ನೀವು ಹ್ಯಾಶ್ ಟ್ಯಾಗ್ ಕೊಡ್ಬೋದು, ಅಷ್ಟು ಥರ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ಹ್ಯಾಶ್ ಟ್ಯಾಗ್ನ ಕೊಡಿ. ಇಲ್ಲಿ ನಾನು ಯೂಟ್ಯೂಬ್ ವೀಡಿಯೋಸ್ ಬಗ್ಗೆ ಹೇಳೋದು ಅದ್ರ ಪರ್ಪಸ್ಸಲ್ಲಿ ನಾನು ಮಾಡ್ತಿರೋದ್ರಿಂದ ಹ್ಯಾಶ್ ಟ್ಯಾಗ್ ಯೂಟ್ಯೂಬ್ ಕೊಡ್ತೀನಿ, how to get more views ಅಂತ ಕೊಡ್ತೀನಿ, how to get 1000 subscribers ಕೊಡ್ತೀನಿ. ಸೊ ಬೇಕಾದಷ್ಟು ನಾನಿಲ್ಲಿ ನಿಮಗೆ ನೋಡೋದಾದರೆ ನಾನು ಎಷ್ಟೊಂದು ಥರದಲ್ಲಿ ನಾನು ಇವಾಗ ಇಲ್ಲಿ ಹ್ಯಾಶ್ ಟ್ಯಾಗ್ಸ್ನ ಕೊಡ್ತೀನಿ. ಸೊ ನಿಮಗೂ ಅಷ್ಟೇ, ಅದಕ್ಕೆ ಲಿಮಿಟ್ ಇಲ್ಲ. ಇಷ್ಟು ಸಾವಿರ ಎಷ್ಟೋ ಸಾವಿರ ನಮಗೆ ಡಿಸ್ಕ್ರಿಪ್ಷನಲ್ಲಿ ನಾವು ಟೈಪ್ ಮಾಡೋದಕ್ಕೆ ನಮಗೆ ಪರ್ಮಿಷನ್ ಇರುತ್ತೆ. ಸೊ ಅಲ್ಲಿವರೆಗೂ ನೀವು ಆರಾಮಾಗಿ ಟೈಪ್ ಮಾಡ್ಬೋದು, ಅಷ್ಟು ವರ್ಡ್ಸನ್ನು ನೀವು ಟೈಪ್ ಮಾಡ್ಬೋದು. ಸೊ ನೀವು ಅಷ್ಟು ಇಲ್ಲಿ ಟೈಪ್ ಮಾಡ್ಕೊಂಡು ನೋಡಿ, ನೋಡಿದ್ರೆ ನಾನು ಎಷ್ಟೊಂದು ಹ್ಯಾಶ್ ಟ್ಯಾಗ್ಸ್ ಕೊಟ್ಟಿದ್ದೀನಿ ನನ್ನ ಒಂದು ವೀಡಿಯೋ ರಿಲೇಟೆಡ್. ಸೊ ನಿಮಗೂ ನಿಮ್ಮ ವೀಡಿಯೋ ರಿಲೇಟೆಡ್ ನೀವು ಎಷ್ಟು ಬೇಕಾದರೂ ಹ್ಯಾಶ್ ಟ್ಯಾಗ್ಸ್ನ ಕೊಟ್ಕೊಳ್ಬೋದು. ಸೊ ಇದಾದಮೇಲೆ ಮೇಲ್ಗಡೆ ನೀವೇನು ಬಿಸ್ನೆಸ್ ಎನ್ಕ್ವೈರೀಸ್ ಅಂತ ಕೊಡ್ತೀರ, ಅದಕ್ಕೆ ಮುಂಚೆ ಇನ್ನೂ ಒಂದು ಸ್ಟೇಟ್ಮೆಂಟ್ ಕೊಡಬೇಕಾಗುತ್ತೆ, your queries ಅಂತ. Your queries means ಏನಂದರೆ ಯಾರು ಯಾವ ರೀತಿ ಕ್ವಶನ್ಸ್ನ ಸರ್ಚ್ ಮಾಡ್ತಾರೆ ಅಂತ, ನೀವೇನೇನೆಲ್ಲ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ತೀರಾ ಅನ್ನೋದನ್ನು ಒಂದು ಕ್ವಶನ್ ಏನೇನೆಲ್ಲ ಕೊಡಬಹುದು ಅಂತ ನೀವು ಆ ಕ್ವಶನನ್ನು ನೀವು ಟೈಪ್ ಮಾಡೋದ್ರಿಂದ ಜನ ಏನೇ ಸರ್ಚ್ ಮಾಡಿದ್ರು ಆ ಕ್ವಶನ್ ರಿಲೇಟೆಡ್ ಸರ್ಚ್ ಮಾಡಿದ್ರೆ ನಿಮ್ಮ ವೀಡಿಯೋ ಕೂಡ ಸಜೆಸ್ಟ್ ಆಗುತ್ತೆ. ಇವಾಗ ನಾನು how to get 1000 subscribers, how to get more views, how to grow YouTube channel, how to get 4000 watch hours, ಇದೆಲ್ಲದನ್ನು ನಾವೇನು ಕೊಡ್ತಾ ಹೋಗ್ತೀವಿ ಕ್ವಶನ್ ಏನೇನೆಲ್ಲ ಜನ ಸರ್ಚ್ ಮಾಡ್ಬೋದು ಅಂತ ನಮಗೆ ಅನಿಸುತ್ತೋ ಸೊ ಅದನ್ನೆಲ್ಲ ಕೊಡಬೇಕು. ಇಲ್ಲಿ ಇನ್ನೊಂದು ಮೇನ್ ವಿಷಯ ಏನಂತಂದರೆ, ನೀವು ಯಾವಾಗಲೂ ಟೈಟಲ್ ಕೂಡ ಅಷ್ಟೇ ಕೊಡುವಾಗ ಆದಷ್ಟು ಸರ್ಚಬಲಲ್ಲಿ ಕೊಡಿ. ಸರ್ಚಬಲ್ ಕಂಟೆಂಟ್ ಹೇಗೆ ಹುಡ್ಕೋದು ಅಂತ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಇದೆ, ಅದರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಅದನ್ನು ನೋಡಿ. ಸೊ ಆ ರೀತಿ ಸರ್ಚಬಲ್ ಕಂಟೆಂಟ್ ಏನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ ಅದನ್ನೆಲ್ಲದನ್ನು ತೊಗೊಂಡು ಆ ಕ್ವಶನ್ಸ್ ಎಲ್ಲ ನೀವಿಲ್ಲಿ ಅಪ್ಲೈ ಮಾಡ್ಬೋದು. ಏನೇನೆಲ್ಲ ಜನ ಹುಡುಕ್ತಾರೆ ಅನ್ನೋದು ಕೂಡ ನೀವಿಲ್ಲಿ ಅಪ್ಲೈ ಮಾಡ್ಬೋದು. ಸೊ ಅದನ್ನು ಕೂಡ ನಾನು ಮುಂದೆ ತೋರಿಸ್ತೀನಿ ಯಾವ ರೀತಿಯಾಗಿ ಸರ್ಚಬಲ್ ಕಂಟೆಂಟ್ನ ಹುಡುಕೋದಂತ. ಇದೇ ವಿಡಿಯೋದಲ್ಲಿ ಕೊನೆ ತನಕ ನೋಡಿ, ನಾನು ಮತ್ತೆ ತೋರಿಸ್ತೀನಿ ಯಾವ್ಯಾವ ಥರ ನೀವು ಇದನ್ನು ಕ್ವಶನ್ಸ್ಗಳನ್ನು ಹಾಕ್ಬೋದು ನಿಮ್ಮ ವಿಡಿಯೋ ರಿಲೇಟೆಡ್ ಅನ್ನೋದು ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನನ್ನ ವಿಡಿಯೋ ರಿಲೇಟೆಡ್ ನಾನು ಏನೇನೆಲ್ಲ ಕೊಡ್ಬೋದು ಅಂತ ಅನಿಸುತ್ತೋ ನಾನಿವಾಗ ನಿಮಗೆ ಹೇಳಿದಾಗ ಎಲ್ಲ ಕ್ವಶನ್ಸ್ ಇದೆ. ಪಾಸ್ ಮಾಡಿ ವೀಡಿಯೋನ ಚೆನ್ನಾಗಿ ಒಂದ್ಸರಿ ನೋಡಿ, ಅಬ್ಸರ್ವ್ ಮಾಡಿ. ನಿಮ್ಮ ವ್ಲಾಗ್ ಆಗಿರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟ್ ವೀಡಿಯೋ ಆಗಿರ್ಬೋದು, ಎಜುಕೇಷನ್ ಪರ್ಪಸ್ ಆಗಿರ್ಬೋದು, ನಿಮ್ಮ ಬ್ಯೂಟಿ ಟಿಪ್ಸ್ಗಳಾಗಿ ಹೇಳಿರ್ಬೋದಾಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಏನೇನೆಲ್ಲ ಕ್ರಿಯೇಟಿವ್ ಆಗಿ ನೀವು ಕೊಡೋಕ್ಕೆ ಸಾಧ್ಯನೋ ಆ ಥರ ಎಲ್ಲ ಕ್ವಶನ್ಸ್ ಹಾಕಿ ಆ ಥರ ಎಲ್ಲ ಹ್ಯಾಶ್ ಟ್ಯಾಗ್ಸ್ಗಳನ್ನು ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಡಬೇಕಾಗತ್ತೆ. ಸೊ ಇದಿಷ್ಟು ನಾನು ಡಿಸ್ಕ್ರಿಪ್ಷನೆಲ್ಲ ಫಿಲಪ್ ಮಾಡಿ ಈಗ ಅನ್ಲಿಸ್ಟೆಡಲ್ಲಿಟ್ಟು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ನು ಏನೇ ಕೆಲಸ ನಾವು ಮುಂದೆ ಹಾಕೋದಿದ್ರು ಅದನ್ನು ಸ್ಟುಡಿಯೋದಲ್ಲಿ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಕೂಡ ಅಷ್ಟೇ ಸ್ಟುಡಿಯೋದಲ್ಲೇ ಮಾಡಬೇಕು, ಬಟ್ ಟೈಟಲ್ ಒಂದು ಇವಾಗ ಹಾಕಿಬಿಟ್ರು ನಡೆಯುತ್ತೆ. ಸೊ ಇದನ್ನು ಅಪ್ಲೋಡಿಗೆ ಏನು ನೆಕ್ಸ್ಟ್ ಅಂತ ಕೊಟ್ಬಿಟ್ಟು ಅಪ್ಲೋಡಿಗೆ ಇಟ್ಬಿಟ್ಟು ನೀವು no it's not made for kids ಅಂತ ಕೊಟ್ಟು ಕಿಡ್ಸಿಗೆ ಮಾಡಿದ್ರೆ ಕಿಡ್ಸಿಗೆ ಕೊಡಿ, ಕಿಡ್ಸಿಗಲ್ಲ ಅಂದರೆ no it not made for kids ಅಂತ ಕೊಟ್ಬಿಟ್ಟು ಅಪ್ಲೋಡಿಗೆ ಇಟ್ಬಿಡಿ. ಆ್ಯಂಡ್ ಇವಾಗ ಏನೇ ಇದ್ರೂ ನಾವು ಸ್ಟುಡಿಯೋದಲ್ಲಿ ಇನ್ನು ಉಳಿದಿರೋಂಥ ಎಲ್ಲ ಸೆಟ್ಟಿಂಗ್ಸ್ಗಳನ್ನು ನಾವು ಮಾಡಬೇಕಾಗುತ್ತೆ. ಸೊ ಇದಕ್ಕೂ ಮುಂಚೆ ನಾನು ಸರ್ಚಬಲ್ ಕಂಟೆಂಟು ಅಥವಾ ನಿಮ್ಮ ಒಂದು ವೀಡಿಯೋಗೆ ಕ್ವಶನ್ಸ್ಗಳನ್ನು ಎಲ್ಲಿಂದ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿಯಲ್ಲಿ ನಾವು ಕ್ವಶನ್ಸ್ಗಳನ್ನು ಹಾಕಬೇಕು ಅಂತ. ಸೊ ನೀವು ಯೂಟ್ಯೂಬ್ನಲ್ಲಿ ಹೋಗಿಬಿಟ್ಟು ನಾರ್ಮಲಾಗಿ ನಾವು ಮೇಲ್ಗಡೆ ಸರ್ಚ್ ಅಂತ ಒಂದು ಆಪ್ಷನ್ ಇರುತ್ತಲ್ಲ, ಅಲ್ಲಿ ನೀವು ಸರ್ಚಿಂಗ್ ಕೊಡಬೇಕು. ನಿಮ್ಮ ಚಾನಲ್ ಯಾವ ರೀತಿ ಇರುತ್ತೆ, ವ್ಲಾಗ್ಲಿರುತ್ತೆ. ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ, how to get glowing skin ಅಂತ ಕೊಟ್ಟರೆ ನಮಗಿಷ್ಟು ಥರದ್ದು ಕ್ವಶನ್ಸ್ ಕೇಳುತ್ತೆ. ಯಾವ್ಯಾವ ಥರ ಜನ ಸರ್ಚ್ ಮಾಡ್ತಾರೆ ಅದನ್ನಷ್ಟೇ ಇಲ್ಲಿ ತೋರಿಸುತ್ತೆ, ತುಂಬ ಸರ್ಚ್ ಮಾಡುವಂಥ ಒಂದು ಕ್ವಶನ್ಸ್ನ. ಸೊ ಇದಿಷ್ಟನ್ನು ನೀವು ಒಂದು ಕಡೆ ಬರೆದಿಟ್ಕೊಂಡ್ಬಿಟ್ಟು ಅಥವಾ ಕಾಪಿ ಮಾಡೋಕ್ಕಾದ್ರೆ ಕಾಪಿ ಮಾಡಿಕೊಂಡು ಅದನ್ನು ನೀವು ಅಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದೇ ಥರ how to get glowing skin ಅಂದರೆ ಗೆಟ್ ಗ್ಲೋಯಿಂಗ್ ಸ್ಕಿನ್ ನ್ಯಾಚುರಲಿ ಅಂತಲೂ ಕೂಡ ಕೊಡ್ಬೋದು, how to ಬಿಟ್ಟು. ಸೊ ಯಾವ್ಯಾವ ಥರ ಸರ್ಚ್ ಮಾಡೋಕ್ಕಾಗುತ್ತೋ ಅಷ್ಟು ಥರದಲ್ಲಿ ನೀವು ಕ್ವಶನ್ಸ್ನ ನೀವು ಸರ್ಚ್ ಮಾಡಿ ನೀವು ಕೊಡಬೇಕಾಗುತ್ತೆ. ಬೇರೆ ಥರದ್ದು ಏನಾದರೂ ನೀವು ಇವಾಗ ವ್ಲಾಗ್ ಮಾಡ್ತೀರಾ, ವ್ಲಾಗ್ಸ್, ಕನ್ನಡ ವ್ಲಾಗ್ಸ್ ಅಂತ ಕೊಡ್ಬೋದು, ಡೈಲಿ ವ್ಲಾಗ್ಸ್ ಅಂತ ಕೊಟ್ಟು ನೋಡಿ. ಸೊ ಆವಾಗ ಒಂದಿಷ್ಟು ಕ್ವಶನ್ಸ್ ನೋಡಿ, ಇದಿಷ್ಟು Kannada vlogs, Kannada vlogs channel, channel vlogger, channel vlogs today, channel vlogger, ತುಂಬ ಥರದ್ದು ಇಲ್ಲಿ ತೋರಿಸ್ತಾ ಇದೆ. ಸೊ ಅದನ್ನೆಲ್ಲ ಒಂದು ಕಡೆ ಬರೆದಿಟ್ಕೊಂಡು ನೀವು ಅದನ್ನು ಕಾಪಿ ಮಾಡಿಕೊಂಡ್ರೆ ಸೊ ಅದು ನಿಮಗೆ ಒಂದು ಕ್ವಶನ್ ಥರ ಅದು ಫಾರ್ಮ್ ಆಗುತ್ತೆ. ಇದನ್ನೇ ನೀವು ಟ್ಯಾಗಲ್ಲಿ ಕೂಡ ಹಾಕ್ಬೋದು, ಏನೇನೆಲ್ಲ ಸರ್ಚ್ ಮಾಡ್ತಾರೆ ಇದಿಷ್ಟು ನೀವು ಟ್ಯಾಗಲ್ಲಿ ಕೂಡ ಹಾಕ್ಬೋದು. ಸೊ ಇವಾಗ ಗೊತ್ತಾಯ್ತಲ್ಲ, ಇದಿಷ್ಟು ನೀವು ಕ್ವಶನ್ಸ್ ರೂಪದಲ್ಲಿ ನೀವು ಏನೇನೆಲ್ಲ ಹುಡುಕ್ಬೋದು ಅಂತ. ಸೊ ಈ ಥರ ಹುಡುಕೊಂಡ್ರೆ ನಿಮಗೆ ಕ್ವಶನ್ ಸಿಗುತ್ತೆ. ಇದನ್ನು ಕ್ವಶನಲ್ಲೂ ಹಾಕಿ, ಟ್ಯಾಗ್ನಲ್ಲೂ ಹಾಕಿ, ಹ್ಯಾಶ್ ಟ್ಯಾಗ್ನಲ್ಲಿ ಕೂಡ ಇದನ್ನು ಹಾಕಿ ಒಂದು ಕಡೆ ಬರೆದಿಟ್ಕೊಂಡ್ರೆ ಒಳ್ಳೆಯದು. ಸೊ ಇದಾದಮೇಲೆ ನೀವು ಟ್ಯಾಗ್ಸಿಗೆ ಹೋಗಬೇಕು. ಸೊ ಇದನ್ನು it's not made for kids ಅಂತ ಕೊಟ್ಟಾದಮೇಲೆ ಆಲ್ಟರ್ಡ್ ಕಂಟೆಂಟ್ ಇರುತ್ತೆ, ಅಲ್ಲಿ ನೋ ಕೊಟ್ಕೊಳ್ಳಿ, ಅಂದರೆ ನೀವು AI ಈ ಥರದ್ದೆಲ್ಲ ಯೂಸ್ ಮಾಡಿದ್ದೀರಾ ಅಂತ. ಸೊ ಇಲ್ಲ ಅಂದಮೇಲೆ ಈಗ ಟ್ಯಾಗ್ಸ್ ಹಾಕೋದು, ಟ್ಯಾಗ್ಸ್ ಅಷ್ಟೇ, ನೀವು ಏನೇನು ಕ್ವಶನ್ಸಲ್ಲಿ ಹಾಕಿರ್ತಿಲ್ಲ ಅದನ್ನೆಲ್ಲ ನೀವು ಟ್ಯಾಗ್ಸ್ನಲ್ಲಿ ಹಾಕ್ಬೋದು. ಹ್ಯಾಶ್ ಟ್ಯಾಗ್ ಇವಾಗ ಏನು ನೀವು ಕೊಟ್ಟಿದ್ರಲ್ಲ how to get more views ಈ ಥರದ್ದೆಲ್ಲ. ಸೊ ಆ ಥರ how to get more views without hash ಟ್ಯಾಗ್ನ ನೀವು ಕೊಟ್ಕೊಂಡು ಹೋಗ್ಬೇಕು ಟ್ಯಾಗ್ಸಲ್ಲಿ. ಆ್ಯಂಡ್ ನಿಮಗೆ ಇನ್ನೂ ಒಂದು ಏನಾದರೂ ನಿಮಗೆ ಟ್ಯಾಗ್ಸ್ ಬೇರೆಯವರೆಲ್ಲ ಏನೇನು ಹಾಕಿರ್ತಾರೆ, ತುಂಬ ಚೆನ್ನಾಗಿ ಓಡ್ತಿರೋ ಚಾನಲ್ನ ಟ್ಯಾಗ್ಸ್ ಏನು ಹಾಕಿರ್ತಾರೆ ಅಂತಂದರೆ ಹ್ಯಾಶ್ you ಅಂತ ಒಂದು ಇದರಲ್ಲಿ ನಾವು ಸರ್ಚ್ ಮಾಡೋದು ಹೇಳ್ಕೊಟ್ಟಿದ್ದೆ, ಯಾವ ಥರ ಟ್ಯಾಗ್ ಬೇರೆಯವ್ರು ಏನು ಟ್ಯಾಗ್ ಹಾಕಿದ್ದಾರೆ ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ. ಸೊ ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಅದನ್ನು ಚೆಕ್ ಮಾಡಿ ಯಾವ ರೀತಿ ನಿಮಗೆ ಬೇರೆಯವ್ರು ಏನು ಟ್ಯಾಗ್ಸ್ ಹಾಕಿರ್ತಾರೆ ಅದನ್ನು ನೀವು ಕಾಪಿ ಮಾಡಿ ಕೂಡ ನಿಮ್ಮ ಒಂದು ಚಾನಲ್ನಲ್ಲಿ ನೀವು ಹಾಕ್ಕೊಳ್ಬೋದು. ಯಾವುದೇ ರೀತಿ ಕಾಪಿರೈಟ್ ಆಗಲಿ ಏನೂ ಬರಲ್ಲ, ಯಾಕಂದರೆ ನಾನು ಒಂದ್ಸರಿ ಅದನ್ನು ಟ್ರೈ ಮಾಡಿದ್ದೀನಿ, ನಿಮಗೆ ತೋರ್ಸೋಕ್ಕೋಸ್ಕರನೇ ನಾನು ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ. ಸೊ ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ. ಬೇರೆಯವರು ನೀವು ತುಂಬ ಏನು ಫೇಮಸ್ ಯೂಟ್ಯೂಬರ್ಸ್ ಇರ್ತಾರೆ, ಅವರು ಟ್ಯಾಗ್ಸ್ ಏನು ಹಾಕಿರ್ತಾರೆ ನೋಡಿಕೊಂಡು ನೀವು ಅದನ್ನೇ ಕಾಪಿ ಮಾಡಿ ನಿಮ್ಮ ಚಾನಲಲ್ಲಿ ಹಾಕೋದ್ರಿಂದ ಕೂಡ ನಿಮಗೆ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ನೋಡಿ ಇದಿಷ್ಟನ್ನು ಟ್ಯಾಗ್ಸ್ನ ಹಾಕಿದೆ. ಯೂಟ್ಯೂಬ್ ಅನ್ನೋದೊಂದು ಟ್ಯಾಗು, ಯೂಟ್ಯೂಬ್ ಚಾನಲ್ ಅಂತ ಒಂದು ಟ್ಯಾಗು, ಏನಾದರೂ ಒಂದು ನಿಮಗೆ ನಾನು ಮಾಡ್ತಿರೋದು ಯೂಟ್ಯೂಬ್ ರಿಲೇಟೆಡ್, ಸೊ ಅದ್ರ ಬಗ್ಗೆನೇ ಟ್ಯಾಗ್ಸ್ಗಳು ಹಾಕಿದ್ರೆ ನನಗೆ ವ್ಯೂಸು ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸಿಂದ ನಾನು ಇದನ್ನೆಲ್ಲ ಹಾಕಿದ್ದೀನಿ. ಆ್ಯಂಡ್ ನೀವು ಹೋಗಿ ಆ ಚಾನಲ್ದು ನಾನು ಹೇಳಿದ್ನಲ್ಲ ಆವಾಗಲೇ, ಆ ಚಾನಲ್ನ ವ್ಯೂಸ್ ಕೂಡ ತೋರಿಸ್ತೀನಿ. ಈಗ ಆಲ್ರೆಡಿ ಅದು 2K ಹತ್ತತ್ರ ಇದೆ. ಸೊ ಬಟ್ ನಾನು ಇದನ್ನು ರೆಕಾರ್ಡ್ ಮಾಡುವಾಗ ಅದಿನ್ನೂ ಕಡಿಮೆ ಇತ್ತು, ಬಟ್ ಇವಾಗಲೇ 2K ಹತ್ತತ್ರ ಇದೆ. ಬಟ್ ನಾರ್ಮಲಾಗಿ ಬೇರೆ ವ್ಯೂಸಿಗೆ ಹೋಲಿಸ್ಕೊಂಡ್ರೆ ನನಗೆ ಆ ವ್ಯೂಸ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ತುಂಬ ನೀವು ಹೋಗಿ ಬೇಕಾದ್ರೆ ಆ ವಿಡಿಯೋ ನೋಡಿ, ಅನಾಲಿಟಿಕ್ಸ್ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಅದರದ್ದು ವ್ಯೂಸ್ ಆಗಲಿ, ಪ್ರತಿಯೊಂದು ಇಂಪ್ರೆಷನ್ ಆಗಲಿ ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಯೂಟ್ಯೂಬ್ ನನಗೆ ರೆಕಮೆಂಡ್ ಮಾಡ್ತಾ ಇದೆ ಆ ವಿಡಿಯೋನ. ಸೊ ಇದಿಷ್ಟು ನೀವು ಟ್ಯಾಗ್ಸ್ ಆಯಿತು. ಕೆಳಗಡೆ ನಿಮ್ಮ ಕೆಟಗರಿ ಬೇಕು ಅಂದರೆ ಪ್ರತಿಯೊಂದು ವೀಡಿಯೋಗೂ ನಿಮ್ಮ ಕೆಟಗರಿನ ನೀವು ಚೇಂಜ್ ಮಾಡ್ಕೊಳ್ಬೋದು. ಸೊ ಇದಾದಮೇಲೆ ತಮ್ನೇಲ್ ಸೆಲೆಕ್ಟ್ ಮಾಡೋದು. ನಾನು ತಮ್ನೇಲ್ ಇಲ್ಲಿ ಜಸ್ಟ್ ಒಂದು ನಾನು ಆ್ಯಕ್ಚುಲಿ ಬೇರೆ ಹಾಕಿದ್ದೆ ತಮ್ನೇಲ್ನ. ಸೊ ಇದಕ್ಕೆ ಅದಾದಮೇಲೆ ಸುಮ್ಮನೆ ಹಾಗೆ ಎಡಿಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ತಮ್ನೇಲ್ ನೀವು ಮುಂಚೆನೇ ಇದನ್ನ ಆಗೋಷ್ಟೊತ್ತಲ್ಲಿ ನೀವು ತಮ್ನೇಲ್ ಕೂಡ ರೆಡಿ ಮಾಡಿ ಇಟ್ಕೊಳ್ಬೋದು. ನಾನು ತಮ್ನೇಲ್ ಒಂದು ಸುಮ್ಮನೆ ಜಸ್ಟ್ ಒಂದು ಯಾವುದೋ ಒಂದು ರ್ಯಾಂಡಮಾಗಿ ಹಾಕಿದ್ದೆ, ಬಟ್ ಇಲ್ಲಿ ತೋರಿಸೋಷ್ಟೊತ್ತಲ್ಲಾಗಲೇ ನಾನು ತಮ್ನೇಲ್ ರೆಡಿ ಇತ್ತು. ಸೊ ಅದನ್ನೇ ಇಲ್ಲಿ ನಾನು ಎಡಿಟ್ ಮಾಡಿ ತೋರಿಸಿದ್ದೀನಿ. ಸೊ ಅದೇ ಒಂದು ತಮ್ನೇಲ್ನ ಇವಾಗ ಇದು ನನ್ನ ತಮ್ನೇಲ್ ಈಗ ರೆಡಿ ಇರೋದು, ಬಟ್ ನಾನು ಅವತ್ತು ಎಡಿಟ್ ಮಾಡುವಾಗ ಹಾಕಿದ್ದ ತಮ್ನೇಲ್ ಬೇರೆ ಇತ್ತು ನಮಗೆ ತೋರಿಸೋವಾಗ. ಸೊ ತಮ್ನೇಲೆಲ್ಲ ಹಾಕಾದ್ಮೇಲೆ ರೆಡಿ ಆದಮೇಲೆ ನೀವು ಸೇವ್ ಆಪ್ಷನ್ ಕೊಟ್ಟರೆ ಯಾವಾಗ ವೀಡಿಯೋ ಅಪ್ಲೋಡ್ ಆಗುತ್ತೆ ಅದಾದಮೇಲೆ ನೀವು ಪಬ್ಲಿಕ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಅದು ಪೂರ್ತಿ ಪ್ರೊಸೆಸಿಂಗ್ ಆದಮೇಲೆ. ಬಟ್ ಟೈಟಲ್ ಮಾತ್ರ ಮಸ್ಟ್ ಆ್ಯಂಡ್ should ನೀವು ಪ್ರೊಸೆಸಿಂಗ್ ಆಗೋಕ್ಕೆ ಮುಂಚೆನೇ ನೀವು ಟೈಟಲ್ ಹಾಕೋದ್ರಿಂದ ಯೂಟ್ಯೂಬ್ ನಿಮ್ಮ ಚಾನಲ್ನ ಯಾರಿಗೆ ರೆಕಮೆಂಡ್ ಮಾಡಬೇಕು ಅನ್ನೋದು ಮುಂಚೆನೇ ಯೂಟ್ಯೂಬ್ ಕೂಡ ಡಿಸೈಡ್ ಮಾಡ್ಕೊಳ್ಳುತ್ತೆ. ಆವಾಗ ನಿಮ್ಮ ಚಾನಲ್ ಶೋ ಆಗೋಕ್ಕೆ ಬೇಗ ಹೆಲ್ಪ್ ಆಗುತ್ತೆ. ಸೊ ಯೂಟ್ಯೂಬ್ನಲ್ಲಿ ನೀವು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಾನು ಹೇಳೋದು ಫಸ್ಟು ನಿಮ್ಮ ಒಂದು ಥಂಬ್ನೇಲ್ ಮತ್ತು ಟೈಟಲ್ನ ರೆಡಿ ಇಟ್ಕೊಳ್ಳಿ. ಸೊ ಇದಿಷ್ಟು ಸೆಟ್ಟಿಂಗ್ ಆದಮೇಲೆ ನೋಡಿ, ಇದು ಹಳೇದು ನನ್ನ ಇವಾಗ ನೆಕ್ಸ್ಟ್ ಡೇದು ತೋರಿಸ್ತಾ ಇರೋದು. ಬಟ್ ಇವಾಗಲೇ 2K ಹತ್ತತ್ರ ಇದೆ ವ್ಯೂಸು. ಬಟ್ ನಾನು ಜಸ್ಟ್ ಹಾಗೆ ತೋರಿಸಿದ್ರು ಕೂಡ ನಿನ್ನೆ ಒಂದು ದಿವಸಕ್ಕೆ ಹಾಕಿ ಒಂದೇ ದಿವಸದಲ್ಲೇ ನನಗೆ 1K views ಇತ್ತು. ಇಂಪ್ರೆಷನ್ ನೋಡಿ 7.4%, ಅಂದರೆ 5235 ಮೇಲಿದ್ದರೆ ಒಳ್ಳೆ ಇಂಪ್ರೆಷನ್ ಇದೆ ವೀಡಿಯೋಗೆ ಅಂತ, ಚೆನ್ನಾಗಿ ಅದು ವೀಡಿಯೋ ರನ್ ಆಗ್ತಿದೆ, ಎಲ್ಲರಿಗೂ ಇಷ್ಟ ಆಗ್ತಿದೆ ಅನ್ನೋದು ಇಂಪ್ರೆಷನಿಂದ ಗೊತ್ತಾಗುತ್ತೆ. ಆ್ಯಾವ್ರೇಜ್ ವ್ಯೂ ಡ್ಯೂರೇಷನ್ ನೋಡಿ ಅದು ಎಷ್ಟು ವ್ಯೂಸ್ ಬಂದಿದೆ ಪ್ರತಿಯೊಂದು ಕೂಡ ತೋರಿಸುತ್ತೆ. ಇಲ್ಲಿ ತೋರಿಸೋದ್ರೆ ನೋಡಿ, 1.1K, ಈಗ ಆಲ್ರೆಡಿ 2K, ನಾನು ಹೇಳ್ತಾ ಇರೋ ಹಾಗೆ 2K ಇದೆ. ವಾಚ್ ಟೈಮ್ ನೋಡಿ, ಇದರಿಂದನೇ 45 ಅವರ್ಸ್ ನನಗೆ ವಾಚ್ ಟೈಮ್ ಸಿಕ್ಕಿದೆ. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಇದರಿಂದ ಗ್ರೋ ಆಗಿರೋದು 10, ಬಟ್ ಇವಾಗ ಆಗಲೇ ಜಾಸ್ತಿ ಆಗಿದೆ. ಸೊ ಒಂದೇ ದಿವಸದಲ್ಲಿ ವಿತ್ ಪ್ರೂಫ್ ತೋರಿಸಿದ್ದೀನಿ ಹೇಗೆ ನಮ್ಮ ಚಾನಲ್, ನಮ್ಮ ವೀಡಿಯೋ ರನ್ ಆಗ್ತಿದೆ ಅಂತ. ಹಿಂದಿನ ವೀಡಿಯೋಗಳು ನೀವು ಹೋಗಿ ನೋಡಿದ್ರೆ ಇಷ್ಟು ವ್ಯೂಸ್ ಇಲ್ಲ, because ಅದಕ್ಕೆ ಯಾವುದೇ ರೀತಿ SEO ಮಾಡಿಲ್ಲ ನಾನು. ಸೊ SEO ಮಾಡಿದ್ರೆ ಹೇಗೆ ನಮ್ಮ ಚಾನಲ್ ಗ್ರೋ ಆಗುತ್ತೆ ಅಂತ ವಿತ್ ಪ್ರೂಫ್ ತೋರಿಸಿದ್ದೀನಿ.
ನೋಡ್ಕೊ ಬಂದ್ರಲ್ಲ, ಏನು ನಾವು ಎಕ್ಸ್ಟ್ರಾ ಏನು ಮಾಡಬೇಕಾಗಿರುವಂಥದ್ದಲ್ಲ. ನಾವು ವಿಡಿಯೋ ಅಪ್ಲೋಡ್ ಮಾಡುವಾಗ ಕೆಲವೊಂದು ಮಾಡ್ತಿದ್ದಿಷ್ಟು ಸಹ ಮಿಸ್ಟೇಕ್ನ ಕರೆಕ್ಟ್ ಮಾಡ್ಕೊಳ್ಬೇಕು. ಮಿಸ್ಟೇಕ್ ಮಾಡದೇ ಇರೋ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ಇರುವಂಥ ಪ್ರೊಸೀಜರ್ಸ್ ಏನಿದೆ, ನಮ್ಮ ಟೈಟಲ್ ಆಗಲಿ, ತಮ್ನೇಲ್ ಆಗಲಿ, ನಾವು ಹ್ಯಾಶ್ಟ್ಯಾಗ್ಸ್ ಆಗಲಿ, ಟ್ಯಾಗ್ಸ್ಗಳಾಗಲಿ, ನಮ್ಮ ಕೀವರ್ಡ್ಸ್ ಆಗಲಿ, ಪ್ರತಿಯೊಂದನ್ನು ನಾವು ನಮ್ಮ ಚಾನಲಲ್ಲಿ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಕೆಟಗರಿ ಕೂಡ ಅಷ್ಟೇ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಟೈಟಲ್ ಹುಡ್ಕೋದು ನಾನು ಹೇಳಿದಾಗೆ ಸರ್ಚೇಬಲ್ ಟೈಟಲ್ ಹುಡುಕಿ. ಯಾವಾಗಲೂ ಅಷ್ಟೇ ನಿಮ್ಮ ಒಂದು ಟೈಟಲ್ ನೀವು ಏನೇ ಯಾವಾಗಲೇ ಕೊಡಬೇಕಾದ್ರೂ ಸರ್ಚೇಬಲ್ ಟೈಟಲ್ಸ್ನ ಹುಡುಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಇವಾಗ ಒಂದು ಟೆಕ್ ಚಾನಲ್ ರಿಲೇಟೆಡೇ ವಾಚ್ ಮಾಡ್ತಿರ್ತೀರ ಅಂದರೆ ನಿಮಗೇನಾಗುತ್ತೆ, ಯೂಟ್ಯೂಬ್ ಬರೀ ಟೆಕ್ ಚಾನಲ್ ರಿಲೇಟೆಡ್ ಸರ್ಚೇಬಲಲ್ಲಿ ಅದನ್ನೇ ತೋರಿಸ್ತಾ ಇರೋದು. ಸೊ ಅದೇ ರೀತಿ ನೀವು ಒಂದು ಚಾನಲ್ ಏನು ಮಾಡ್ತಿದ್ದೀರಾ ಅದ್ರ ಕೆಟಗರಿಯಲ್ಲಿ ಯಾವ್ಯಾವ ಜನ ಏನೇನು ನೋಡ್ತಿದ್ದಾರೆ ಅಂತ ನೋಡಿಕೊಂಡ್ರೆ ನಿಮಗೆ ಅದ್ರ ಬಗ್ಗೆ ಐಡಿಯಾ ಸಿಕ್ಬಿಡುತ್ತೆ. ಸೊ ಸರ್ಚಬಲ್ ಟಾಪಿಕ್ನ ಕೂಡ ನೀವು ಮೆನ್ಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಮ SEO ಹೇಗೆ ನೋಡ್ಕೊಳ್ಬೇಕು, ಹೇಗೆ ನಿಮ್ಮ ವಿಡಿಯೋದಲ್ಲಿ ವ್ಯೂಸ್ ಚೆನ್ನಾಗುತ್ತೆ, ಇದೆಲ್ಲದ್ರ ಬಗ್ಗೆ. ಸೊ ವಿತ್ SEO ಮಾತ್ರ ನಮ್ಮ ವಿಡಿಯೋ ತುಂಬ ಚೆನ್ನಾಗಿ ರ್ಯಾಂಕಿಂಗ್ನಲ್ಲಿ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಏನೇ ಡೌಟ್ ಇದ್ದರೂ ಯೂಟ್ಯೂಬ್ ರಿಲೇಟೆಡ್ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಥವಾ ಕಮೆಂಟಲ್ಲಿ ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.